A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೋಮ್ ಮಿನಿಸ್ಟರ್ ತವರು ಜಿಲ್ಲೆಯಲ್ಲಿ ನಡೆಯುತ್ತಿದೆ ದಲಿತರ ಮೇಲೆ ಮಾರಣಾಂತಿಕ ಪ್ರಭಾವಿ ಜೆಡಿಎಸ್ ರಾಜಕಾರಣಿ ಮಗನಿಂದ ದಲಿತ ಯುವಕನ ಮೇಲೆ ಮೂಳೆ ಮುರಿಯೋ ತನಕ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ತಾಲೂಕಿನ ಎಂಎಚ್ ಪಟ್ಟಣ ಗೇಟ್ ಬಳಿ ತಡರಾತ್ರಿ ಜಿಎನ್ಬಿ ಸ್ಪಿರಿಟ್ಸ್ ಅಂಡ್ ಸ್ಟೇ ಮಾಲೀಕ ಜೆಡಿಎಸ್ ಮುಖಂಡ ಜಿ.ಎನ್ ಬೆಟ್ಟಸ್ವಾಮಿ ಮಗ ಮತ್ತು G N B spirits and stay ಹೋಟೆಲ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಂದ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಯುವಕ ಯಶವಂತ್ ಸ್ನೇಹಿತನ ಜೊತೆ ಹೋಟೆಲ್ಗೆ ಊಟಕ್ಕೆ ಹೋಗಿ ಊಟ ಮುಗಿಸಿಕೊಂಡು ಬರುವಾಗ ಈ ಘಟನೆ ನಡೆದಿದೆ. ಜಿಎನ್ಬಿ ಸ್ಪಿರಿಟ್ಸ್ ಅಂಡ್ ಸ್ಟೇ ಎದುರು ಕ್ಷುಲ್ಲಕ ಕಾರಣಕ್ಕೆ ದಲಿತ ಯುವಕನಿಗೆ ಕಬ್ಬಿಣದ ರಾಡ್ಗಳಿಂದ ಹಲ್ಲೆ ಮಾಡಿದ್ದಾರೆ. ರಾಡ್ನಿಂದ ಹೊಡೆದ ಪರಿಣಾಮ ಯುವಕನಿಗೆ ಕೈಮೂಳೆ ಮುರಿದು ಹಾಗೂ ಕಾಲಿಗೆ ಬಲವಾದ ಪೆಟ್ಟು ಬಿದ್ದಿದೆ. ಮೈಯೆಲ್ಲ ಬಾಸುಂಡೆಗಳು ಹಲ್ಲೆ ನಡೆಸಿದ್ದಾರೆ.
ಅಂಬೇಡ್ಕರ್ ಯುವ ಬ್ರಿಗೇಡ್ನ ಸದಸ್ಯ ನಾನು ಶಿವಕುಮಾರ್ ಜಿಡಿ ಅಂತ ಹೇಳ್ಬಿಟ್ಟು. ವಿಚಾರ ಏನಂದ್ರೆ, ದಲಿತರ ಮೇಲೆ ಹಲ್ಲೆ ಆಗ್ತಿರೋಂಥ ಪ್ರಕರಣಗಳು ಗುಬ್ಬಿ ತಾಲೂಕು ಇದು ನಮ್ಮ ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರ ತವರಲ್ಲೇನೆ ದಲಿತರ ಮೇಲೆ ಈ ನಾಡಿ ದೌರ್ಜನ್ಯ ಆಗ್ತಿರೋದು ತುಂಬಾ ಅಸಾಮಾನ್ಯಕರ ಘಟನೆಗಳು. ಯಾಕೆಂದ್ರೆ ಗುಬ್ಬಿ ತಾಲೂಕಿನಲ್ಲಿ ಈಗ ಹಲವಾರು ಘಟನೆಗಳು ನೋಡ್ತಾನೆ ಇದ್ದಾರೆ. ಈಗಾಗಲೇ ಹತ್ತನೇ ಪ್ರಕರಣ, ಹನ್ನೊಂದನೇ ಪ್ರಕರಣ ದಲಿತರುಗಳ ಮೇಲೆ ಹಲ್ಲೆ ಆಗ್ತಾನೆ ಇದಾವೆ, ಶೋಷಣೆಗಳು ಆಗ್ತಾನೆ ಇದಾವೆ. ದಲಿತರುಗಳನ್ನ ಹಿಂದುಳಿಸ್ತಾರೆ, ಏನನ್ನಾಗ್ಲಿ ದಲಿತರ ಮೇಲೆ ಮಾಡ್ತಾನೆ ಇದ್ದಾರೆ. ಈ ಇದನ್ನೆಲ್ಲ ವಿಚಾರಗಳನ್ನ ಎಲ್ಲರೂ ಗಮನಕ್ಕೆ ತಂದ್ರು ಉಳ್ಳವ್ರ ಕಡೆನೇ ನಡೀತಾ ಇದೆ ಹೊರತು ದಲಿತರಿಗೆ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಈ ವಿಚಾರವಾಗಿ ಪರಮೇಶ್ವರ್ ಸಾಹೇಬ್ರವರೇ ಮನಮುಟ್ಟಿ ಕೇಳ್ಕೊಂತ ಇದ್ದೀವಿ, ಇದಕ್ಕೊಂದು ಕಡಿವಾಣ ಆಗ್ಬೇಕು. ಅದು ನಿಮ್ಮ ತವರೂರಲ್ಲೇ ನಡೆದಿರೋದು ಇದು, ಇದಕ್ಕೆ ನೀವು ಉತ್ತರ ಕೊಡಬೇಕು. ಮಾತಾ ಸದನದಲ್ಲಿ ಮಾತಾಡಿ ದಲಿತರಿಗೆ ದಲಿತರ ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತಬೇಕು. ಯಾಕಂದ್ರೆ ನೀವು ಒಬ್ರು ದಲಿತರೇನೆ, ನೀವು ದಲಿತರು ನೀವಿದ್ದೀರಾ ಅನ್ನೋ ಒಂದು ಧೈರ್ಯದ ಮೇಲೆ ನಾವ್ ಇದನ್ನ ಮಾಡ್ತೀವಿ. ಹಂಗಾದ್ರೂ ದಲಿತರ ಮೇಲೆ ಇಷ್ಟರ ದೌರ್ಜನ್ಯ ಆಗ್ತೈತೆ ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ಪ್ರಭಾವಶಾಲಿಗಳಿಂದ ದಲಿತರಿಗೆ ನ್ಯಾಯ ಸಿಗ್ತಿಲ್ಲ ಸ್ವಾಮಿ, ನ್ಯಾಯ ಕೊಡಿಸಿ. ಒಬ್ಬ ಬಡ ಯುವಕ ಯುವಕನ ಮೇಲೆ ಇವತ್ತು ಹಲ್ಲೆ ನಡೆದಿದೆ, ಅವ್ನ ಕೈ ಮುರಿದೋಗಿದೆ, ಕಾಲ್ ಮುರಿದೋಗಿದೆ, ಯಾರೇ ಅವ್ರಿಗಾಗತ್ತೆ? ಅವ್ರ ತಾಯಿ ಒಬ್ರು ಹ್ಯಾಂಡಿಕ್ಯಾಪ್ಟು, ಅವ್ರ ತಾಯಿಗೆ ಯಾರೇ ಕೊಡ್ತಾರೆ? ಅವ್ನ್ ದುಡ್ದು ಅವ್ನ್ ಜೀವನ ಮಾಡ್ಬೇಕಾಯ್ತು, ಅವ್ನ್ಗೆ ಯಾರೇ ಆಗ್ತಾರೆ ಇವತ್ತ? ತಂದೆ ಇಲ್ದಲ್ಲಿ ಮಗ ತಾಯಿ ಸಾಕೊಂಡ್ ಜೀವನ ಮಾಡ್ತಾನೆ. ಹಂಗಿದ್ದಾಗ ಈ ತರ ನಡೀತಾ ಇದಾವೆ ದೌರ್ಜನ್ಯ, ನಿಮ್ಗೇನ್ ಕಣ್ ಕಾಣಿಸ್ತಾ ಇಲ್ವಲ್ಲ? ದಲಿತರು ಗೋಳ್ಗಳು ಕೇಳ್ತಾ ಇಲ್ವಾ? ದಲಿತರು ನಿಟ್ಟುರ್ಸ್ರು ನಿಮಗೆ ಕಾಣಿಸ್ತಾ ಇಲ್ವಾ? ದಯಮಾಡಿ ಆ ದಲಿತ ಯುವಕನಿಗಾಗಿರೋ ಅನ್ಯಾಯನ ಖಂಡಿಸ್ತಾ ಇದ್ದೀನಿ. ದಯಮಾಡಿ ಆ ಹುಡುಗಂಗೆ ನ್ಯಾಯ ಕೊಡಿಸ್ಬೇಕು, ಅವನಿಗೆ ಒಂದು ನ್ಯಾಯ ರೀತಿ ಸಮ್ಮತವಾದದ್ದು ಸಿಗ್ಬೇಕು ಅಂತ ಹೇಳ್ಬಿಟ್ಟು, ಈ ಕೃತ್ಯ ಯಾರು ಮಾಡೋರೋ ಅವ್ರಿಗೆ ಅಖಂಡವಾಗಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಮಲ್ಲಿ.
ಮಾಲೀಕರಾದ ಬೆಟ್ಸಾಮಣ್ಣವರ ಮಗನಾದ ಹರೀಶು, ನವೀನು ಸೇರ್ಕೊಂಡು ನಮ್ಮ ದಲಿತ ಹುಡುಗಂಗೆ ರಾತ್ರಿ ಎಲ್ಲ ಕಾರಲ್ಲಿ ಹೊಡೆದಿದ್ದಾರೆ, ರೋಡಲ್ಲೆಲ್ಲ ಹೊಡ್ಕೊಂಡು ಕರ್ಕೊಂಡ್ ಬಿಸಾಕಿದ್ದಾರೆ, ಯಾರು ಕೇಳೋದಿಲ್ಲ ಅಂತ ಹೇಳಿ ಇದು ಮಾಡಿರೋ ಸ್ವಾಮಿ. ಇದ್ರ ಬಗ್ಗೆ ಪರಮೇಶ್ವರ ಸಾಹೇಬರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದಾಗಿ ಹತ್ತನೇ ಸ್ವಾಮಿ ಇದು ಪರಮೇಶ್ವರ ಸಾಹೇಬ್ರೆ, ನಿಮ್ಗೆ ಹೇಳ್ತಾ ಇದ್ದೀವಿ, ನಮ್ಮನ್ನ ದಲಿತರನ್ನ ನೀವು ನೀವಿದ್ದೀರಾ ಅಂತ ಹೇಳಿ ನಾವು ಧೈರ್ಯವಾಗಿದ್ದೀವಿ ಸ್ವಾಮಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿ ಸ್ವಾಮಿ.
ಸರಿ.
ಮೈಮೇಲೆಲ್ಲ ಬಾಸುಂಡೆಗಳು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ಯುವಕನನ್ನ ಹಲ್ಲೆ ಮಾಡಿದ ಜೆಡಿಎಸ್ ಮುಖಂಡ ಮಗ ರಾತ್ರಿ ತನ್ನ ಕಾರಿನಲ್ಲಿ ಕರೆದುಕೊಂಡು ಬಂದು ಗುಬ್ಬಿಯಲ್ಲಿ ಬಿಟ್ಟು, ದಲಿತರು ನೀವು ನಮ್ಮನ್ನ ಏನು ಮಾಡೋದಿಕ್ಕೆ ಆಗೋದಿಲ್ಲ, ನಮ್ಮ ಅಪ್ಪ ಎಂಎಲ್ಎ ಕ್ಯಾಂಡಿಡೇಟ್, ನಮ್ಮನ್ನು ನೀವು ಏನು ಮಾಡಲು ಆಗೋದಿಲ್ಲ ಎಂದು ಹೇಳಿ ಬಿಟ್ಟು ಹೋಗಿದ್ದಾರೆ. ಯುವಕ ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಗುಬ್ಬಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Chetan Gowda, A one TV, Gubbi.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.